Hello friends, welcome to my channel. ಇವತ್ತು ನಾನು ಮಾಡ್ತಾ ಇದ್ದೀನಿ ಈಸಿಯಾಗಿ ಮಾಡುವಂಥ ಎಗ್ಲೆಸ್ ಬ್ಲ್ಯಾಕ್ ಬೆರ್ರಿ ಕೇಕು. ಇದನ್ನು ನಾನು ಸ್ಟವ್ ಮೇಲೆ ಮಾಡ್ತಾ ಇರೋದು. ಇದನ್ನು ಹೇಗೆ ಮಾಡೋದು, ಏನೇನು ಬೇಕು ಅಂತ ನೋಡೋಣ ಬನ್ನಿ. ಇಲ್ಲೊಂದು ಬೌಲ್ಗೆ ನಾನು ನೂರೈವತ್ತು ಎಮ್ ಎಲ್ ಅಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ. ಅಂದರೆ ಅರ್ಧದಿಂದ ಮುಕ್ಕಾಲು ಕಪ್ಪಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎರಡರಿಂದ ಮೂರು ಟೀ ಚಮಚಷ್ಟು ವೆನಿಗರ್ನ ಹಾಕ್ಕೊಂಡು ಐದು ನಿಮಿಷ ಬಿಟ್ಟಿದ್ದೆ. ಈಗ ಇದಕ್ಕೆ ನಾನು ಒಂದು ಕಪ್ಪಷ್ಟು ಸಕ್ಕರೆ ಪುಡಿನ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಒಂದು ಕಾಲು ಕಪ್ಪಷ್ಟು ಮೈದಾನ ಹಾಕ್ಕೊಂಡಿದ್ದೀನಿ. ಅಂದರೆ ನೂರೈವತ್ತು ಗ್ರಾಮಷ್ಟು ಮೈದಾನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಟೀ ಚಮಚಷ್ಟು ಬೇಕಿಂಗ್ ಪೌಡ್ರು, ಅರ್ಧ ಟೀ ಚಮಚಷ್ಟು ಬೇಕಿಂಗ್ ಸೋಡಾನ ಹಾಕೊಂಡು ಜರಡಿ ಮಾಡ್ಕೊಂಡಿದ್ದೆ. ಈಗ ಹಾಲಿನ ಮಿಶ್ರಣ ಇತ್ತಲ್ಲ, ಅದಕ್ಕೆ ಇದನ್ನು ಹಾಕೊಂಡು ಗಂಟಿಲ್ದರ ಥರ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಎರಡು ಟೀ ಚಮಚಷ್ಟು ಮಿಲ್ಕ್ ಪೌಡ್ರನ್ನು ಕೂಡ ಹಾಕೊತಾ ಇದ್ದೀನಿ. ನೀವು ಜರಡಿ ಮಾಡ್ಕೊಬೇಕಾದ್ರೆ ಮಿಲ್ಕ್ ಪೌಡ್ರನ್ನ ಹಾಕೊಬೋದು. ಈಗ ಇದಕ್ಕೆ ನಾನು ಒಂದು ಟೀ ಚಮಚಷ್ಟು ಕಾರ್ನ್ಫ್ಲೋರ್ನು ಕೂಡ ಹಾಕೊತಾ ಇದ್ದೀನಿ. ಈಗ ಇದನ್ನೆಲ್ಲ ಹಾಕೊಂಡಿದ್ದಾದಮೇಲೆ ಇದನ್ನು ಗಂಟಿಲ್ದರ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಒಂದರಿಂದ ಎರಡು ನಿಮಿಷದವರೆಗೂ ಹೀಗೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಒಂದರಿಂದ ಎರಡು ಚಿಟಿಕೆಯಷ್ಟು ಉಪ್ಪನ್ನ ಹಾಕೊತಾ ಇದ್ದೀನಿ. ಉಪ್ಪನ್ನ ಹಾಕೊಂಡಿದ್ದಾದಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ಎರಡರಿಂದ ಎರಡು ಮುಕ್ಕಾಲು ಟೇಬಲ್ ಚಮಚದಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನೀವು ಎಣ್ಣೆನ ಮುಂಚೆ ಬೇಕಾದರೂ ಹಾಕ್ಕೊಬೋದು. ನಾನು ಈಗ ಎಣ್ಣೆನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕೇಕ್ ಟಿನ್ನ ಮುಂಚೆನೇ ನಾನು ಬೇಕಿಂಗ್ ಪೇಪರ್ ಹಾಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಈಗ ಆ ಕೇಕ್ ಟಿನ್ಗೆ ನಾನು ಕೇಕ್ ಬ್ಯಾಟ್ರನ್ನ ಸುರ್ಕೊಂಡಿದ್ದೀನಿ. ಇದಕ್ಕಿಂತ ಮುಂಚೆ ನಾನು ಒನ್ ಟೀ ಚಮಚದಷ್ಟು ವೆನಿಲಾ ಎಸೆನ್ಸ್ನ ಹಾಕ್ಕೊಂಡಿದ್ದೆ. ನಾನು ಆವಾಗಲೇ ಹೇಳೋದು ಮರ್ತಿದ್ದೆ. ಸ್ಟವ್ ಮೇಲೆ ಸಣ್ಣ ಉರಿ ಮಾಡಿಕೊಂಡು ಕುಕ್ಕರ್ ಇಟ್ಕೊಂಡು ಅದರೊಳಗಡೆ ಒಂದು ಗ್ರಿಲ್ನ ಇಟ್ಕೊಂಡು ಇದನ್ನು ಐದರಿಂದ ಹತ್ತು ನಿಮಿಷ ಕಾಯಕ್ಕೆ ಇಟ್ಬಿಟ್ಟಿದ್ದೆ. ಈಗ ಅದು ಕಾದಿದೆ. ಈಗ ರೆಡಿ ಮಾಡ್ಕೊಂಡಿರೋ ಕೇಕ್ ಟಿನ್ನ ಅದರೊಳಗೆ ಇಟ್ಕೊಂಡು ಸಣ್ಣ ಉರಿಲೇ ಮೂವತ್ತರಿಂದ ನಲವತ್ತು ನಿಮಿಷಗಳ ಕಾಲ ಇದನ್ನು ಬೇಕ್ ಮಾಡ್ಕೊತೀನಿ. ನಲವತ್ತು ನಿಮಿಷ ಆದಮೇಲೂ ಇದು ಬೇಕಾಗಿರಲ್ಲ ಅಂದರೆ ಒಂದು ಗಂಟೆಗಳ ಕಾಲ ಇದನ್ನು ಬೇಕ್ ಮಾಡ್ಕೊಬೇಕು. ಈಗ ನೋಡಿ, ಒಂದು ಗಂಟೆ ಆಗಿದೆ, ಕೇಕು ಎಲ್ಲ ಬೆಂದಿದೆ. ಈಗ ಕೇಕ್ ಬೆಂದಿದೆಯಲ್ವ ಅಂತ ಒಂದ್ಸರಿ ಟೂತ್ ಪಿಕ್ ಹಾಕ್ಬಿಟ್ಟು ಚೆಕ್ ಮಾಡ್ಕೊಬೇಕು. ಟೂತ್ ಪಿಕ್ ನೀಟಾಗಿ ಬಂದಿದ್ದರೆ ಕೇಕ್ ಬೆಂದಿದೆ ಅಂತ ಅರ್ಥ. ಕೇಕ್ ಬೆಂದಿರಲಿಲ್ಲ ಅಂದರೆ ಇನ್ನೊಂದು ಐದು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಬೇಕಾಗುತ್ತೆ. ನಾನು ಕೇಕ್ನ ತಣ್ಣಕ್ಕಾಗಿ ಬಿಟ್ಬಿಟ್ಟಿದ್ದೆ. ಈಗ ಇದನ್ನು ಕೇಕ್ ಟಿನ್ನಿಂದ ಹೊರಗಡೆ ತಗೊಂಡಿದ್ದೀನಿ. ಈಗ ನೋಡಿ, ಇದು ಸ್ಪಾಂಜಿಯಾಗಿ ಬಂದಿದಲ್ವ. ಈಗ ಇದನ್ನು ಮೂರು ಲೇಯರಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಮೂರು ಲೇಯರಾಗಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಈಗ ಸ್ವಲ್ಪ ಕ್ರೀಮ್ನ ಹಚ್ಕೊಂಡು ಒಂದು ಕೇಕ್ ಲೇಯರ್ನ ಇಟ್ಕೊಂಡಿದ್ದೀನಿ. ಇದಾದಮೇಲೆ ಸಕ್ಕರೆ ಕರಗಿಸಿದ ನೀರು ಜೊತೆಗೆ ಸ್ವಲ್ಪ ಬ್ಲ್ಯಾಕ್ಬೆರಿ ಕ್ರಷ್ನ ಹಾಕ್ಕೊಂಡು ಆ ನೀರಿಂದ ಕೇಕ್ ಲೇಯರ್ನ ಸೋಕ್ ಮಾಡ್ಕೊತಾ ಇದ್ದೀನಿ, ಅಂದರೆ ನೆನೆಸ್ಕೊತಾ ಇದ್ದೀನಿ. ಈಗ ಒಂದು ಲೇಯರಷ್ಟು ವಿಪ್ಪಿಂಗ್ ಕ್ರೀಮ್ನ ಹಚ್ಕೊತಾ ಇದ್ದೀನಿ. ಇದ್ರ ಮೇಲೆ ಸ್ವಲ್ಪ ಬ್ಲ್ಯಾಕ್ ಬೆರಿ ಕ್ರಶು, ಸ್ವಲ್ಪ ಚಾಕೋ ಚಿಪ್ಸ್ನ ಉದುರಿಸ್ಕೊತಾ ಇದ್ದೀನಿ. ಇದನ್ನು ನೈಫಿಂದ ಸಮ ಮಾಡ್ಕೊಂಡಿದ್ದೀನಿ. ಇದೇ ಥರ ಎಲ್ಲ ಲೇಯರ್ನ ಸಮ ಮಾಡಿಕೊಂಡು ಕ್ರೀಮಿಂದ ಕೇಕ್ನ ಕವರ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಫ್ರಿಜ್ಜಿಂದ ತೆಗೆದಿದ್ದಾದಮೇಲೆ ಇದನ್ನು ಇನ್ನೂ ಸ್ವಲ್ಪ ಕ್ರೀಮಿಂದ ಎಲ್ಲ ಕಡೆಯೂ ಕವರ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಇಂಡಿಪೆಂಡೆನ್ಸ್ ಡೇ ಥೀಮ್ ಕಲರ್ಸ್ನ ಯೂಸ್ ಮಾಡಿಕೊಂಡು ಕೇಕ್ನ ಸಿಂಪಲಾಗಿ ಈ ಥರ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ಮೇಲಿಂದ ಶುಗರ್ ಬಾಲ್ಸ್ನ ಕೂಡ ಉದುರಿಸ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.